ಸಹಕಾರ ಬೇಕು. ಹಾಗಾಗಿ ಅವ್ರನ್ನ ಮನೆ ಮನೆ ಭೇಟಿ ಮ್ಯಾಪಿಂಗ್ ಮಾಡ್ಬೇಕಂತೇಳಿ ನಿಮ್ಮ ಶಿಕ್ಷಣ ಇಲಾಖೆ ಪ್ರಶ್ನಾವಳಿಗಳಲ್ಲೇ ಇದೆ. ಅದು ಒಂದು ಸಬ್ಜೆಕ್ಟ್. ಅವ್ರೇನು ಪ್ರಶ್ನಾವಳಿಗಳು ಕೊಟ್ಟಿದ್ರು ಅದ್ರ ಪ್ರಕಾರ ನಾನು ಹೇಳಿದ್ದೀನಿ. ಮ್ಯಾಪಿಂಗ್ ಮಾಡಿ ಸರ್ ಹೇಳ್ದಾಗೆ ನೀವು ದಾಖಲಾತಿನ ಹೆಚ್ಚಾಗಬೇಕು. ಈಗ ಕೆಲವು ಶಾಲೆಗಳು ದಾಖಲಾತಿ ಇಲ್ಲ ಅಂತೇಳಿನೇ ಮುಚ್ಚೋಗ್ಬಿಟ್ಟಿವೆ, ಮಕ್ಕಳಿಲ್ಲ ಅಂತೇಳಿ. ಈಗ 15 ಮಕ್ಕಳಿದ್ರೆ 20 ಮಕ್ಕಳಿದ್ರೆ ಇಬ್ಬರು ಟೀಚರು, ಕಡಿಮೆ ಇದ್ರೆ ಒಬ್ಬರೇ ಟೀಚರು. ಅವರು ಇಲ್ಲ ಅಂದ್ರೆ ಶಾಲೆನೇ ಮುಚ್ಚೋಗ್ತದೆ. ಮುಚ್ಚುವಾಗೋದು ಸುಲಭ ಇರುತ್ತೆ, ಬಟ್ ಅದನ್ನ ಮರು ಮಾಡ್ಬೇಕಂದ್ರೆ, ಪುನರ್ ನಿರ್ಮಾಣ ಮಾಡ್ಬೇಕಂದ್ರೆ ತುಂಬಾ ಶ್ರಮ ಇರುತ್ತೆ. ಹಾಗಾಗಿ ಇರೋದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ತಮ್ಮ ಎಲ್ಲರೂ ಸಾರ್ವಜನಿಕರ ಸಹಕಾರ ಕೂಡ ಬೇಕು. ಈ ಶಿಕ್ಷಕರ ಜೊತೆಗೆ ಸಾರ್ವಜನಿಕರ ಸಹಕಾರನೂ ಬೇಕಾಗ್ತದೆ. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹೇಳಿ. ಈಗ ನಾನು ಸರ್ಕಾರದಿಂದ ಬಂದಂತ ಅನುದಾನ ಏನೇನ್ ಬಂತು, ಅದೆಲ್ಲ ನಿಮ್ಮ ಮಕ್ಕಳಿಗೆ ತಲುಪ್ತಾ ಇದೆಯಾ ಅಂತ ಕೇಳಿದೆ. ಅದು ನೀವು ಕೂಡ ನೀವು ಮನೆಯಲ್ಲಿ ನಿಮ್ಮ ಮಕ್ಕಳು ಏನೇನ್ ಮಾಡ್ತಿದ್ದಾರೆ ಅಂತ ಕೇಳ್ತಾ ಇರ್ತೀರಾ, ಅದನ್ನೇ ಹೇಳಿ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಳಿ. ಯಾರಾದ್ರೂ ಸರ್ ಹೇಳಿ ಮೇಡಮ್.
ಜನರಲಿ ನಮಗೆ
ಬಾ ಬಾ ಮುಂದಕ್ಕೆ ಮುಂದಕ್ಕೆ ಕೇಳಿಸಲ್ಲ, ಬಾ ಬಾ ಮುಂದಕ್ಕೆ.
ಅಲ್ಲೇ ಹೇಳಿ.
ಜನರಲಿ ಏನು ಹೇಳಬೇಕು ಅಂತಂದರೆ, ಈಗ ಬೇಸಿಕ್ಸ್ ಫಸ್ಟ್ ಬೇಸ್ ಇಂಪಾರ್ಟೆಂಟು.
ನಾಗಮ್ಮ ಎಲ್ಲ ಹೊಂಟೋದ್ರೆ ಹೆಂಗೆ?
ಅದು ಇಂಪಾರ್ಟೆಂಟ್ ಕಲಿಸ್ಬಿಟ್ರೆ ಆಟೋಮೆಟಿಕ್ಕಾಗಿ ಮಕ್ಕಳು ಇಂಪ್ರೂವ್ ಆಗ್ತಾರೆ. ಆಮೇಲೆ ನಲಿಕಲಿ ಅಂತ ಹೇಳಿದ್ರಿ, ನಲಿಕಲಿ ಆ್ಯಕ್ಟಿವಿಟೀಸ್ ಪರ್ಫೆಕ್ಟಾಗಿರಬೇಕು.
ಇರಲಿ.
ಅದಿದ್ರೇ ಮಕ್ಕಳು ಆಟೋಮೆಟಿಕ್ಕಾಗಿ ಅದೇ ಮೇಯ್ನ್.
ಬುನಾದಿ ಅದನ್ನೇ.
ಅದೊಂದು ಮಾಡಿದ್ರೆ ಸಾಕು. ಅದೊಂದೇ ಅಲ್ಲ, ಆಟಿಕೆಗಳ ಮೂಲಕ ಅವ್ರಿಗೆ ತಿಳಿಸ್ಕೊಡ್ಬೇಕು. ಕೆಲವು ಮಕ್ಕಳು ತುಂಬ ಡಲ್ಲಾಗಿರ್ತಾರೆ. ಎಕ್ಸಾಂಪಲ್ ನನ್ನ ಮಗನೇ, ಅವನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಲ್ಲ. ಬೇರೆದ್ರಲ್ಲೆಲ್ಲ ಚುರುಕಿದ್ದಾನೆ, ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಬೇರೆ ಯಾವ್ದಾದ್ರು ಏನಾದ್ರು ಚೇಂಜಸ್ ಮಾಡ್ಬೋದಾ ಅನ್ನೋದನ್ನು ಹೇಳಬೇಕು ಅನ್ನೋದಷ್ಟೇ. ಆಮೇಲೆ ನೀರಿನ ವ್ಯವಸ್ಥೆ ಮಾಡಿಕೊಡಿ ಅಷ್ಟೇ ಕುಡಿಯೋಕ್ಕೆ.
ಅದನ್ನ ನಾನು ಅದನ್ನೇ ವರದಿನಲ್ಲೂ ತೋರಿಸಿದ್ದೀವಿ. PDO ಅವ್ರ ಹತ್ರನೂ ನಾನು ಇವಾಗ ಅದನ್ನ ಸಭೆಯಲ್ಲೇ ಕೇಳ್ಕೊಂಡಿದ್ದೀನಿ. ನಿಮ್ಮ SDMC ಅವ್ರಿಗೂ ಹೇಳಿದ್ದೀವಿ. ಅದನ್ನ ಒಂದು ಸರ್ ಗ್ರಾಮ ಪಂಚಾಯತಿಯ ಮುಖಾಂತರ ಏನಾದರೂ ಮಾಡೋದಾದ್ರೆ ಮಾಡಿಸ್ಕೊಡಿ ಸರ್ ಅಂತ ಕೇಳ್ಕೊಂಡಾಗ ಸರಿ ಅವಕಾಶ ಇದೆ.
ಅದು ನಮ್ಮ ಮೇಡಮ್ ಬಂದಮೇಲಂತೂ ಇನ್ನೂ ಖುಷಿಯಾಗಿದೆ ನಮಗೆ. ಫಸ್ಟ್ ಸ್ಟಾರ್ಟಿಂಗ್ ಅಂತೂ ಏನಂದ್ರೆ ಈ ಕಡೆ ಬರೋದು ಹೋಗೋದು ಬರೋದು ಹೋಗೋದಿತ್ತು.
ಹೌದು ಮೇಡಮ್, ನಾನು ನೋಡಿದೆ 3 ದಿನದಿಂದ ತುಂಬಾ ಆಸಕ್ತಿಯಿಂದ ಮಕ್ಕಳನ್ನ ಒಂದು ಕಲಿಕೆ ಬಗ್ಗೆ ಆಗಿರ್ಬೋದು, ಟೈಮಿಂಗ್ಸು. ನಾನು ಒಂದಿನ 9:20ಕ್ಕೆ ಬಂದು ಕುತ್ಕೊಂಡೆ. ನಾನು ಬರೋದು ಮುಂಚೆನೇ ಅವ್ರು ಬಂದಿದ್ದಾರೆ. ಕೆಲವು ಶಾಲೆಗಳಲ್ಲಿ ಬಂದೇ ಇರಲ್ಲ ಟೀಚರು.
ಆಮೇಲೆ ಹೋದ ವರ್ಷ ನನ್ನ ಮಗ
ನಾನು ಟೈಮಿಂಗ್ಸ್ನ ನೋಡಿದ್ದೀನಿ, 9:30ಗೂ ನೋಡಿದ್ದೀನಿ, 9:45ಗೂ ನೋಡಿದ್ದೀನಿ, 10 ಗಂಟೆಗೆ 3 ದಿನ ಟೈಮಿಂಗ್ಸ್ ಹೇಗೆ ಬರ್ತಾರೆ ಅಂತ ಗಮನಿಸೋಕೆ ಕೂಡ ನಾವು ಆ ಟೈಮಿಂಗ್ಸ್ ಫಿಕ್ಸ್ ಒಳಗಡೆ ನಮ್ಗೆ ಹೇಳಿರ್ತಾರೆ. ಅದೆಲ್ಲ ಗಮನಿಸೋದ್ರಲ್ಲಿ ಎಲ್ಲ ತುಂಬ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ನಾವೆಲ್ಲ ಬರೋದಕ್ಕೆ ಮುಂಚೆನೇ ಬಂದು ತೆಗ್ದಿದ್ದಾರೆ. ಕೆಲವು ಶಾಲೆಗಳಲ್ಲಿ ಏನು ಮಾಡ್ತಾರೆ, ನಾವು ಹೋದ್ಮೇಲೆ ಬಾಗಿಲು ತೆಗಿತಾರೆ. ಹಾಗಾಗಿ ನೀವು ಹೇಳೋದು ಉತ್ತಮ ಅಂಶ. ಅದನ್ನ ನಾನು ಅದನ್ನೇ ಹೇಳ್ದೆ, ನಲಿಕಲಿ ಬಗ್ಗೆ ಡೆಕೋರೇಷನ್ ಮಾಡಿ ಇನ್ನೂ ಹೆಚ್ಚಿನ ಒಂದು ಮಕ್ಕಳಿಗೆ ಒಂದು ಬುನಾದಿ, ಒಂದು ತಳಪಾಯದಲ್ಲೇ ನಾವು ಕಲಿಸ್ಬಿಟ್ರೆ ಅವು ಕೇಳ್ತಾರೆ ಅಂತ ಹೇಳ್ತಿ ಅವನು ಕಲ್ತ್ಕೊಂಡು ಹೋಗ್ತಾ ಇರ್ತವೆ. ಒಂದು ಆಸ್ತಿ ಅಲ್ವಾ ನಮ್ಮ ಮಕ್ಕಳು, ಒಂದು
ಹಿಂದೆ ಬೆಂಚ್ ಹಿಂದೆ ಬೆಂಚ್
ಅದೇ ಬೇಸಿಕ್ಕೇ ಇಂಪಾರ್ಟೆಂಟ್ ಅಲ್ವಾ ಮೇಡಮ್?
ದೇಶದ ಒಂದು ಪ್ರಜೆ ಆಗ್ಬೇಕು ಅನ್ನೋದು ಹೇಳಿ ಶಿಕ್ಷಕರು ಒಂದು ಹೆಚ್ಚಿನ ಗಮನವನ್ನ ನಲಿಕಲಿ ಶಿಕ್ಷಕರು ಕೊಡಬೇಕು ಅಂತ ನಾವು ಸಭೆಯಲ್ಲೂ ಕೇಳ್ತಾ ಇದ್ದೀವಿ.
ಬೇಸಿಕ್ ಕಲಿತ್ರೆ ಆಲ್ಮೋಸ್ಟ್. ಆಮೇಲೆ ಟೈಮಿಂಗ್ಸ್ ಚೆನ್ನಾಗಿ ಪಂಕ್ಚುಯಾಲಿಟಿ ಮಾಡ್ತಾರೆ ಮಕ್ಕಳು ಕೂಡ. 9:30ಗೆ ಅವ್ರು ಬರ್ತಿದ್ದಾರೆ ಅಂದರೆ ನನ್ನ ಮಗನೂ ಕೂಡ ಊಟ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲ ನಮ್ಮ ಮೇಡಮ್ ಬರ್ತಾರೆ ನಾನು ಹೋಗ್ಬೇಕು, ಟೈಮಿಂಗ್ಸು ಅದು ಒಂದು ಖುಷಿ.
ಟೈಮಿಂಗ್ಸ್
ಹಾಗಾಗಿ ನಾವು ಕೂಡ ಪೇರೆಂಟ್ಸ್ ಆದವರು ಸಪೋರ್ಟ್ ಮಾಡಬೇಕು ನಮ್ಮ ಶಾಲೆಗೆ.
ಅವರಿಂದನೂ ಅಲ್ಲ, ನಮ್ಮಿಂದನೂ ಕೂಡ ನಾವು ಕೋಆಪರೇಟ್ ಮಾಡಬೇಕು. ಇಲ್ಲ ಸೇರಿಸಿ ಏನಾಗುತ್ತೆ ಕಲಿಯೋಣ, ನಾವು ಸಪೋರ್ಟ್ ಮಾಡ್ತಾರೆ. ಗೌರ್ಮೆಂಟಲ್ಲಿ ಎಲ್ಲ ಟೀಚರ್ಸ್ ಹೇಳ್ಕೊಡ್ತಾರೆ, ಪ್ರೈವೇಟಲ್ಲಿ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಅವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ.
ನಾವು ಕುತ್ಕೊಂಡು ಬರ್ಸ್ತೀವಿ.
ಬರ್ಸ್ತೀವಿ.
ಪ್ರೈವೇಟ್ ಸ್ಕೂಲಲ್ಲಿ ನಾವು ಹೋಮ್ವರ್ಕ್ ಕೊಟ್ಟರೆ ಬರ್ದಿಲ್ಲ ಅಂದ್ರೆ ಅಲ್ಲೇ ಫೋನ್ ಬರುತ್ತೆ, ಮೆಮೊ ಬರುತ್ತೆ, ನಾವು ಬರ್ಸೇ ಕಳಿಸ್ಬೇಕು.
ಹೌದು.
ಪ್ರಾಜೆಕ್ಟ್ ಇಲ್ಲ ಸಿಟಿಲಿ ಸಿಗ್ಲಿಲ್ಲ ಹಳ್ಳಿಲಿ ಅಂದ್ರೆ ನಾವು ಸಿಟಿಗೆ ಹೋಗಿ ತಗೊಬಂದು ಮಾಡಿ ಕಳಿಸ್ಬೇಕು ಪ್ರಾಜೆಕ್ಟ್ನ. ಆದರೆ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಬರ್ಕೊಟ್ರೆ ಹೋಗೋ ಹೇಳ್ಕೊ ಮಾಸ್ಟ್ರಿಗೆ ಅಂದ್ಬಿಡ್ತೀರ. ಆದರೆ ಅದೇ ಕೆಲಸನ ನಾವು ಸರ್ಕಾರಿ ಶಾಲೆಗಳಲ್ಲೂ ಮಾಡಿದ್ರೆ ಮಕ್ಕಳಿಗೆ ಒಂದು ಚೆನ್ನಾಗಿ ಕಲಿಕೆ ಸಾಮರ್ಥ್ಯ ಹೆಚ್ಚುತ್ತೆ.
ಆಟಿಕೆಗಳ ಮೂಲಕ ನಮಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಅಷ್ಟೇ, ಇನ್ನೇನಿಲ್ಲ. ಸರ್ಕಾರಿಗೂ ಮತ್ತು ಪ್ರೈವೇಟ್ ಸ್ಕೂಲಿಗೆ ಅಷ್ಟೇ ವ್ಯತ್ಯಾಸ. ಅವರು ಪ್ರೆಷರ್ ಹಾಕ್ತಾರೆ, ನಾಳೆ ತರಲೇಬೇಕು, ನೀವು ಪೋಷಕರನ್ನ ಕರ್ಕೊಂಡು ಬರ್ಬೇಕಂದ್ರೆ. ನೀವು ಕರೆದ ತಕ್ಷಣ ಹೋಗ್ತೀರಾ, ಸರ್ಕಾರಿ ಶಾಲೆಗಳಲ್ಲಿ ಬರಲ್ಲ, ನಂಗೆ ಕೆಲಸ ಇದೆ ಹೋಗಪ್ಪ ನಾಳೆ ಬರ್ತೀವಿ ಅಂತ ಹೇಳ್ತಾರೆ ಅಲ್ಲ.
ಇಲ್ಲ
ಹಾಗಾಗಿ ಪ್ರೈವೇಟ್ ಸ್ಕೂಲಲ್ಲಾದರೆ ನನ್ನ ಮಗ ಕರೆದ್ಬಿಟ್ಟು ಹೋಗಿದ್ದಾನೆ ಅಂತೇಳಿ ನಾವು ಒಂದು ಅರ್ಧ ಗಂಟೆ ಬೇಗನೆ ಹೋಗ್ಬಿಡ್ತೀವಿ.
ಇಲ್ಲ, ನಾವು ಮೋಟಿವೇಟ್ ಮಾಡ್ತೀವಿ ನಾವು.
ಹಾಗೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಅದು ಬರಬೇಕು ಅನ್ನೋದು ಉದ್ದೇಶ ಅಷ್ಟೇ.
ಇಲ್ಲ, ನಾವು ಮೋಟಿವೇಟ್ ಮಾಡ್ತೀವಿ. ಯಾಕೆಂದರೆ ನಾವು ಪ್ರೈವೇಟಲ್ಲಿ ಓದಿದ್ದು, ಬಟ್ ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ಬೇಕು ಅಂತ ನನ್ನ ಮಗನ ಆಗಲಿ ಚಿಕ್ಕವನು ಅಷ್ಟೇ ಇಲ್ಲೇ ಫಿಕ್ಸು.
ಹೌದಾ?
ಯಾಕೆಂದರೆ ಟ್ರಾವೆಲ್ ಮಾಡಿ ಮಕ್ಕಳು ಎಷ್ಟು ಸ್ಟ್ರೈನ್ ಆಗಿರುತ್ತೆ ಅಂತ ನಾವು ಅನುಭವಿಸಿದ ಮೇಲೇ ಗೊತ್ತಾಗಿದ್ದು. ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಆರಾಮಾಗಿ ಓದ್ಕೊಂಡು ಖುಷಿಯಾಗಿ ಮನೆಗೆ ಬರ್ತಾರೆ. ಅಲ್ಲಿ ಪ್ರೈವೇಟಲ್ಲಿ ಸುಸ್ತಾಗಿ ಅಲ್ಲಿ ಮನೇಲಿ ಬರೀ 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 ಏನು ಆ್ಯಕ್ಟಿವಿಟೀಸ್ ಇರೋಲ್ಲ. ನಾವು ಅಬ್ಸರ್ವ್ ಮಾಡಿದ್ದೀವಿ ಪ್ರೈವೇಟಲ್ಲಿ ಗೌರ್ಮೆಂಟ್ಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಸ್ಟ್ರಾಂಗ್ ಆಗಿರ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ಧೈರ್ಯವಾಗಿ ಹೇಳ್ತಾರೆ ಅವರು. ಪ್ರೈವೇಟಲ್ಲಿ ಹಂಗಲ್ಲ ಅಂದರೆ ಬಟ್ ಅರ್ಥ ಮಾಡ್ಕೋತಾರೆ ಪೇರೆಂಟ್ಸು. ಏ ಹೋಗ್ತಾರಾ ಹೋಗ್ತಾರಾ ಪ್ರೈವೇಟ್ಗೆ ಹೋಗ್ತಾರಾ, ಇದೇನೋ ಮಾಡ್ತಾರೆ ತಪ್ಪು. ಒಬ್ರು ನೋಡಿ ಒಬ್ಬರು ಹಳೆ ಬೀಳ್ತಾ ಇದ್ದೀವಿ, ಕುರಿ ಹಳೆ ಬೀಳ್ತೈತೆ ಅಂತಾರಲ್ಲ, ಒಂದು ಹಳೆ ಬೀಳ್ತು ಅಂದರೆ ಇನ್ನೊಂದು ಹಳೆ ಬಡ್ಕೊಂಡು ಬಡ್ಕೊಂಡು ಹಳೆ ಬಿಡ್ತಾರೆ. ಇಷ್ಟೇ ಆಗಿರೋದು ನಮ್ಮ ಸ್ಕೂಲಲ್ಲಿ, ನಮ್ಮ ಊರಲ್ಲಿ. ಆಲ್ಮೋಸ್ಟ್ ಇದು ಸ್ಟ್ರೆಂತ್ ಜಾಸ್ತಿ ಇತ್ತು.
ಅದೇ ಹೋದ ವರ್ಷ 2 ವರ್ಷದ ಹಿಂದೆ 65 ಸ್ಟ್ರೆಂತ್ ಇತ್ತು, ಈಗ ಪ್ರಸ್ತುತ 53 ಬಂದ್ಬಿಟ್ಟಿದೆ.
ಬಟ್ ಬಟ್ ಇನ್ಮೇಲೆ ನಮ್ಮ ಮೇಡಮ್ ಬಂದಿದ್ದಾರಲ್ಲ, ಅವ್ರು ಇಂಪ್ರೂವ್ ಮಾಡ್ತಾರೆ. ಬಟ್ 4 ವರ್ಷ ಅಷ್ಟೇ, ಅದು ಇನ್ನೂ ಬೇಜಾರಾಯ್ತೈತೆ.
ರಿಟೈರ್ಡ್ ಆಗಿಬಿಡ್ತಾರೆ.
ರಿಟೈರ್ಡ್ ಆಗಿಬಿಡ್ತಾರೆ, ಅದು ಇನ್ನೂ ಬೇಜಾರಾಗ್ತೈತೆ ನಮಗೆ. ಇದ್ದಿದ್ರೆ ಚೆನ್ನಾಗಿರೋದೇನೋ.
ಅಷ್ಟಲ್ಲಾದರೂ ಅವರು ಎಲ್ಲ ಒಂದು ಸಮನಾಗಿ ತರ್ತಾರಲ್ಲ, ಅದೊಂದು ಅಲ್ಲಿವರೆಗೆ ಖುಷಿ ಪಡೋಣ.
ತರಬೇಕು ಅನ್ನೋದೇ ನಮ್ಮ ಆಸೆ.
ಮುಂದೆ ಇನ್ನೂ ಒಳ್ಳೆಯವರು ಬರ್ಬೋದು. ಹಾಗೆ ನಾವು ಪಾಸಿಟಿವ್ ಆಗಿ ಥಿಂಕ್ಸ್ ಮಾಡಬೇಕು. ಇವ್ರಿಗಿಂತ ಇನ್ನೂ ಇಂಪ್ರೂವ್ ಮಾಡೋರು ಬರ್ಬೋದು. ಆಸಕ್ತಿ ಈಗೇನು ಈ ವಿದೇಶಗಳಲ್ಲಿ ಹಾಗೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ತೀನಿ ಅನ್ನೋ ಉತ್ಸಾಹಿಗಳು ಇರ್ತಾರೆ.
ಆಯ್ತು,
ಕೆಲವು ಶಾಲೆಗಳಲ್ಲಿ ಇರ್ತಾರೆ ಖಂಡಿತ. ಯಾಕಂದ್ರೆ ನಾವು ಇವಾಗ 26ನೇ ಶಾಲೆ ನಾನು ಮಾಡ್ತಾ ಇರೋದು. ಹಾಗಾಗಿ ಸುಮಾರು ಶಾಲೆಗಳಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಆಟಿಕೆಗಳ ಮೂಲಕ ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡಿಸ್ಲಿ ಅನ್ನೋದು ನಮ್ಮ ಆಸೆ. ಎಲ್ಲರೂ ಕೂಡ
ಆಟಗಳು ಅವರಿಗೆ ಗಣಿತಕ್ಕೆ ಸಂಬಂಧಂತ ಒಂದು ಮಣಿಗಳಾಗಿರ್ಬೋದು, ಒಂದು ಕಟಿಂಗ್ಸ್ ಆಗಿರ್ಬೋದು. ನಾನು ಹೇಳ್ದೆ ಮೇಡಮ್ಗೆ, ನೀವು ಒಂದು ಚಿತ್ರಣ ಬಿಡಿಸ್ಬೇಕಾದ್ರೆ ಸ್ಟಿಕ್ಕರಲ್ಲಿ ಒಂದು ಮಗು ಯಾವುದೋ ಶಾಲೆನಲ್ಲಿ ಗಣೇಶನ ಸ್ಟಿಕ್ಕರಲ್ಲಿ ಮಾಡಿದೆ. ಅದು ನಲಿಕಲಿ ಮಗುನೇ. ನಂಗೆ ತುಂಬಾನೇ ಇಷ್ಟ ಆಯಿತು. ಎಲ್ಲಿ ಉದಾಹರಣೆಗೆ ಒಳಲು ಶಾಲೆನಲ್ಲಿ ನಾನು ಗಣೇಶ ಬಿಡ್ತೀನಿ, ಆಂಜನೇಯ ಬಿಡ್ತೀನಿ ಅಂತ ಅವನೇ ಕೂಡ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತವೆ. ಈಗಿನ 1ನೇ ಕ್ಲಾಸ್ ಮಕ್ಳುಗಳೇ ಸ್ಟೇಜ್ ಫಿಯರ್ ಎಲ್ಲ ಹೋಗ್ತದೆ, ಮಾತಾಡ್ತವೆ.
ಹೌದು, ಅದು ಹೋಗ್ಬೇಕು ಅಂದರೆ ಪ್ರತಿದಿನ ಪ್ರತಿದಿನ ನ್ಯೂಸ್ ಪೇಪರ್ ಓದಿಸ್ತಾರೆ. ಫಸ್ಟ್ ಅದು ಇತ್ತು, ಬಟ್ ಸ್ಟಾಪ್ ಆಗಿತ್ತು.
ಹಾಂ,
ಬಟ್ ಇವಾಗ ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ ಮೇಡಮ್.
ಇಲ್ಲ, ಓದಿಸ್ತಿದ್ದಾರೆ, ನಾನೇ ಗಮನಿಸಿದ್ದೆ ಇವಾಗ ಬದಲಾವಣೆ ತಗೊಂಡು ಬರ್ತಿದ್ದಾರೆ.
ಅದೇ ಓದಿಸ್ತಿದ್ದಾರೆ. ಅದನ್ನು ಮೇಡಮ್ ಬಂದಮೇಲೆ ಸ್ವಲ್ಪ ನಾವು ನೋಡಿದ ಮಟ್ಟಿಗೆ ಪೇಪರ್ಸ್ ಓದಿಸೋದು, ಏನಾದ್ರು ಗೊತ್ತಾಗಿಲ್ಲ ಅಂದರೆ ಮಕ್ಕಳನ್ನ ಧೈರ್ಯವಾಗಿ ಮೋಟಿವೇಟ್ ಮಾಡ್ತಾರೆ.
ಮೋಟಿವೇಟ್ ಮಾಡ್ತಾರೆ, ಅದೇ ಖುಷಿ.
ನಾನು ಪ್ರೇಯರ್ ಮುಗಿಯೋದ್ರ ಒಳಗಡೆನೆ ಬಂದಿದ್ದೀನಿ. 3 ದಿನಾನು ನೋಡ್ತಾ ಇದ್ದೀನಿ. ಮಕ್ಳು ಏನು ನಾನು ಉಚ್ಚಾರಣೆಯಲ್ಲಿ ತಪ್ಪಾದರೂ ಕೂಡ ಅದನ್ನ ತಿದ್ದುತ್ತಾರೆ. ಆ ಸಂದರ್ಭದಲ್ಲಿ ತಿದ್ದಿ ಮಕ್ಳಿಗೆ ಹೇಳ್ಕೊಡ್ತಾರೆ. ಯಾಕಂದ್ರೆ ಇವತ್ತು ನಾವು ತಿದ್ದಲಿಲ್ಲ ಅಂದ್ರೆ ನಾಳೆ ಅದೇ ತಪ್ಪು ಮಾಡ್ತವೆ. ಈಗ ತಿದ್ದಿದ್ರೆ ಅವರಿಗೆ ನಾವು ಮೇಡಮ್ ನಾವು ಉಚ್ಚಾರಣೆಯಲ್ಲಿ ತಪ್ಪಾಗಿರ್ಬೋದು, ನೆಕ್ಸ್ಟ್ ಅದನ್ನ ನಾವು ಕರೆಕ್ಷನ್ ಮಾಡಿದ್ರೆ ಸರಿ ಹೋಗ್ತದೆ. ನೋಡಿ, ನೆಕ್ಸ್ಟ್ ನಿಮ್ಮ ಇನ್ಯಾರಾದ್ರೂ ಅಭಿಪ್ರಾಯ ಹೇಳ್ತೀರಾ?
ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹನಿಯಂಬಾಡಿ. ನಾನು ಪಠ್ಯಪುಸ್ತಕ ಕೊಟ್ಟರೆ, ಬಟ್ಟೆ ಕೊಟ್ಟರೆ, ಶೂ, ಸಾಕ್ಸು ಎಲ್ಲ ಕೊಟ್ಟರೆ, ಟೈ, ID card, ಮೊಟ್ಟೆ, ಊಟ, ಮಧ್ಯಾಹ್ನ ಬಿಸಿ ಬಿಸಿ ಊಟ ಕೊಡ್ತಾರೆ, ಚಿಕ್ಕಿ ಬಾಳೆಹಣ್ಣು.
ಪಾಠ ಎಲ್ಲ ಹೇಗೆ ಮಾಡ್ತಾರೆ?
ಪಾಠ ಎಲ್ಲ ನೀಟಾಗಿ ಮಾಡ್ತಾರೆ. ಆಮೇಲೆ ಎಲ್ಲರೂ ಹೊಡಿದ್ರೆ ಯಾರು ಎಲ್ಲರೂ ನೀಟಾಗಿ ಹೇಳ್ಕೊಡ್ತಾರೆ ಪಾಠಗಳೆಲ್ಲನೂ.
ನಿನ್ನದೇನು ಸೌಲಭ್ಯ? ಆಟ ಆಡ್ಲಿಕ್ಕೆ ನಮಗೆ ಫೀಲ್ಡ್ ಇಲ್ಲ ಅದು ಹೇಳು.
ಆಟಾಡೋಕ್ಕೆ ಫೀಲ್ಡ್ ಇಲ್ಲ, ಆಮೇಲೆ ನೀವು ಕುಡಿಯೋಕೆ ನೀರಿಲ್ಲ, ಆಮೇಲೆ ಪೈಪ್ಗಳೆಲ್ಲ ಒಡೆದೋಗವೆ, ಆಮೇಲೆ ಟ್ಯಾಂಕಲ್ಲಿ ಯಾವ ನೀರು ಬರಲ್ಲ, ಆಮೇಲೆ ವಾಶ್ರೂಮ್ಗೆ ಹೋದ್ರೆ ಅಲ್ಲೂ ನೀರಿಲ್ಲ ಈಗ.
ಆಮೇಲೆ ಮನೇಲಿ ನೀವು ಓದ್ಕೊಳ್ಳೋದು ಹೆಂಗ್
ಇಲ್ಲ, ಸ್ಕೂಲ್ ಬಿಟ್ಟು ಗಾಡಿ ಹೊಡಿತು.
ಸ್ಕೂಲ್ ಬಿಟ್ಟ ತಕ್ಷಣ ಎಲ್ಲೆಲ್ಲಿ ಹೋಯ್ತೀರಾ, ಮನೇಲಿ ಏನ್ ಹೋಮ್ವರ್ಕ್ ಮಾಡ್ತೀರಾ ಅದನ್ನ ಹೇಳು.
ಗಾಡಿ
ಹೋಮ್ವರ್ಕ್ ಮಾಡೋದು ಹೇಳು. ಇಲ್ಲಿ ಹೇಳ್ಕೊಟ್ಟು ಮನೇಲಿ ಮಾಡೋದು ಹೇಳು. ಅದು ಸ್ಟಾಪ್ ಐತಿಯಲ್ಲ.
ಮನೇಲಿ ಓದ್ಬೇಕು.
ಹೋಗಿದ್ದಾರೆ.
ಬನ್ನಿ.
ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಮಾದೇಶ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಏನ್ ಹೇಳು, ಮಾತಾಡು ಅಷ್ಟೇ, ಏನ್ ಮಾತಾಡು?
ಒಂದನೇ ತರಗತಿಯಿಂದ ಮೂರನೇ ತರಗತಿಗಂತ ಲತಾಮಣಿ ಮಿಸ್ಸು ಓದಿಸ್ಕೊಟ್ಟಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳು.
ಏ, ಮಾತಾಡ್ಬಾರ್ದು ಕಣೋ,
ಅಲ್ಲಿ ಮಾತಾಡಕ್ಕೆಲ್ಲ ಹೇಳಿರೋದು.
ಇವಾಗ ನೀವು ಇಲ್ಲಿ ಮಾತಾಡಿದ್ರಿ.
ಸ್ಕೂಲ್ ಬಟ್ಟೆ, ಯೂನಿಫಾರ್ಮ್ ಎಲ್ಲ ಕೊಟ್ಟಿದ್ದಾರೆ. ಅವರು ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಕೊಡ್ತಾರೆ. ಅದ್ರ ಜೊತೆಗೆ ಮೊಟ್ಟೆ ಮತ್ತೆ ಕಡಲೆ ಮಿಠಾಯಿ ಶನಿವಾರ ಸೋಮವಾರ ಕೊಡ್ತಾರೆ.
ಚೆನ್ನಾಗಿರುತ್ತಾ? ನೆಕ್ಸ್ಟ್ ಸರ್, ನೆಕ್ಸ್ಟ್ ಹೇಳಿ ಸರ್.
ಬಾಬಾ. ಇಲ್ಲ ಇಲ್ಲ.
ಅವ್ರು ಮಾತಾಡ್ಬಿಡಿ ಲಾಸ್ಟ್.
ಕೋಮಲ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹನಿಯಂಬಾಡಿ. ನಮಗೆಲ್ಲ ಮಧ್ಯಾಹ್ನದ್ದು ಬಿಸಿ ಊಟ ಕೊಡ್ತಾರೆ. ಬೆಳಗ್ಗೆ ಹೊತ್ತು ಮನೆಯಿಂದ ಬಂದಾಗೆಲ್ಲ ಹಾಲು ಕೊಡ್ತಾರೆ. ಬಿಸಿ ಊಟದ ಜೊತೆ ಮೊಟ್ಟೆನೂ ಕೊಡ್ತಾರೆ. ಸ್ಕೂಲ್ ಯೂನಿಫಾರ್ಮ್ ಕೊಡ್ತಾರೆ. ದಿನ ಸ್ಕೂಲ್ ಯೂನಿಫಾರ್ಮ್ ಕೊಡ್ತಾರೆ. ಟೈ, ಬೆಲ್ಟ್ ಎಲ್ಲ ಕೊಡ್ತಾರೆ. ಸಾಕ್ಸು ಕೊಡ್ತಾರೆ, ಶೂನು ಕೊಡ್ತಾರೆ.
ಗ್ರಂಥಾಲಯ ಕೊಡ್ತಾರೆ.
ಕೊಡ್ತಾರಾಯ್ತಮ್ಮ, ನಾವು ಆಟದ ಮೈದಾನ ಇಲ್ಲ ಅಂತ ಹೇಳ್ಬೇಕು ನೀನು.
ಗ್ರಂಥಾಲಯ ಕೊಡ್ತಾರೆ.
ಕಂಪ್ಯೂಟ್ರ್ ಇಲ್ಲ, ಅದಿಲ್ಲ ಅಂತ ಹೇಳು, ಬರೀ ಊಟದ್ದು ಹೇಳ್ತಿದ್ಯಾ.
ನಮ್ಮ ತಾವು ಆಟದ ಮೈದಾನ ಇಲ್ಲ, ಕಂಪ್ಯೂಟ್ರ್ ಇಲ್ಲ.
ಹೇಳಿ.
ನಮ್ಗೆ ಕಲಿಯೋದು ಕಷ್ಟ.
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ.
ಮಾತಾಡಿ ಇರಪ್ಪ. ಏಯ್, ಮಾತಾಡಿ ಅಕ್ಕ, ಮಾತಾಡಿ ಸರ್. ಹಾಂ, ಮಾತಾಡ.
ಪಾಠಶಾಲೆ. ನಾನು ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೂ ನನಗೆ ಲತಾ ಮೇಡಮ್ ಮಿಸ್ಸು ಈ ABCD ಕಾಗುಣಿತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ಮೊದಲು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಿದ್ದೆ. ಅಲ್ಲಿ LKG UKG ಒಂದನೇ ಕ್ಲಾಸ್ ಓದ್ತಿದ್ದೆ. ಅಲ್ಲಿ ಬರೀ ಹೇಳ್ಕೊಡ್ತಿದ್ರು ಅಷ್ಟೇ. ಈ ಒಂದೊಂದು ಪದ ಬಿಟ್ಟು ಹೇಳ್ಕೊಡ್ತಿಲ್ಲ, ಬರೀ ಕಲ್ತ್ಕೊ ಬರಲಿಲ್ಲ ಅಂದರೆ ಹೊಡಿತಿದ್ರು. ಈ ಸ್ಕೂಲ್ಗೆ ಬಂದಮೇಲೆ ನನಗೆ ಲತಾ ಮೇಡಮ್ ಮಿಸ್ಸು ಕನ್ನಡ ಓದೋದು, ಇಂಗ್ಲೀಷ್ ಓದೋದು ಹೇಳ್ಕೊಟ್ಟಿದ್ದಾರೆ. ಆಮೇಲೆ 4, 5ಕ್ಕೆ ಬಂದಮೇಲೆ ನನಗೆ ಲೆಕ್ಕೆಗೌಡ ಸರು ದೊಡ್ಡ ದೊಡ್ಡ ಪಾಠಗಳು, ಆಮೇಲೆ ಈ ಕನ್ನಡ ನೋಟ್ಸ್ ಬರೆಯೋದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಆರನೇ ಕ್ಲಾಸ್ ಬಂದಮೇಲೆ ಲತಾ ಮೇಡಮ್, ಗಾಯತ್ರಿ ಮಿಸ್ಸು ನನಗೆ ಇಂಗ್ಲೀಷ್ ಪಾಠ ಓದೋದು, ಆಮೇಲೆ ನೋಟ್ಸ್ ಬರೆಯೋದು, ಮಗ್ಗಿ ಹೇಳ್ಕೊಡೋದು ಎಲ್ಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ HM ನಮಗೆಲ್ಲರ್ಗೂ HM ನಮಗೆ ಸಮಾಜ ಹೇಳ್ಕೊಡ್ತಾರೆ. ಯಾವ್ಯಾವ ಹಿಂದಿನ ಕಾಲದಲ್ಲಿ ಏನೇನಿದ್ದೋ, ಆಮೇಲೆ ಈಗಿನ ಕಾಲದಲ್ಲಿ ಏನೇನಿದೋ ಎಲ್ಲನೂ ಹೇಳ್ಕೊಡ್ತಾರೆ. ಆಮೇಲೆ ನಮ್ಮ ಬೇರೆ ಸ್ಕೂಲೆಲ್ಲ ಕಂಪ್ಯೂಟ್ರ್ ಕ್ಲಾಸ್ ಇದೆ, ನಮ್ಮ ಸ್ಕೂಲಲ್ಲಿ ಕಂಪ್ಯೂಟರ್ ಕ್ಲಾಸ್ ಇಲ್ಲ. ಅದಕ್ಕೆ ನಮಗೆ ತುಂಬ ಬೇಜಾರಾಯ್ತದೆ. ಅದಕ್ಕೆ ಅಧ್ಯಕ್ಷರನ್ನ ಕಂಪ್ಯೂಟರ್ ಕ್ಲಾಸ್ ಮಾಡಿಸಿ ಅಂತ ಕೇಳ್ತಾ ಇದ್ದೇನೆ.
ಮಾಡಿ, ಟೈಮ್ ಆಯ್ತಮ್ಮ.
ಈಗ ಪೋಷಕರಿಂದ ಮತ್ತು ಮಕ್ಕಳಿಂದ ಮೇಡಮ್ ಅವರು ಎಲ್ಲ ಅಭಿಪ್ರಾಯಗಳನ್ನ ತಗೊಂಡಿದ್ದಾರೆ. ನಮ್ಮ ಶಾಲೆಗೆ ಏನೇನು ಕುಂದುಕೊರತೆಗಳಿದೆ, ಏನೇನು ಡಿಮೆರಿಟ್ಸು ಮತ್ತು ಮೆರಿಟ್ಸ್ ಏನಿದೆ ಅನ್ನೋ ಎಲ್ಲವನ್ನು ಹೇಳಿದ್ದಾರೆ. ಈಗ ನಮ್ಮ SDMC ಅಧ್ಯಕ್ಷರಾದಂಥ ಕುಮಾರಣ್ಣವರು ಈ ಸಭೆಯನ್ನು ಕುರಿತು ಕೆಲವು ಹಿತವಚನಗಳನ್ನು ನುಡಿಯಲಿದ್ದಾರೆ.
ವೇದಿಕೆಯಲ್ಲಿರುವ ಗುರು ವೃಂದದವರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿ ಹಾಗೂ ನಮ್ಮೂರಿನ ಅಕ್ಕ ತಂಗಿಯರು, ಹಿರಿಯರು ಹಾಗೂ ಎಲ್ಲರಿಗೂ ವಂದನೆ ಅರ್ಪಿಸುತ್ತಾ, ನಮ್ಮ ಶಾಲೆಗೆ ಎಲ್ಲ ಸೌಲಭ್ಯನೂ ಸಿಗ್ತದೆ. ಆದರೆ ಕ್ರೀಡಾಂಗಣ ಇವಾಗ ಯಾರೋ ಒಂದು ಹುಡುಗಿ ಹೇಳ್ತು ಕಂಪ್ಯೂಟ್ರ್ ಕೊಡಿಸ್ಬೇಕು ಅಂತ. ಅದು ಜರ ಕೊಟ್ಟರು ಹೇಳವ್ರೆ, ಯಾವ ಇವಾಗ ಇಂದು ಇನ್ನು ಈ ಬಾರಿ ಕಂಪ್ಯೂಟ್ರು ಕೊಟ್ಟೆ ಕೊಡ್ತಾರೆ ಅಂತ ಹೇಳವ್ರೆ. ಅದೇ ಎಲ್ಲ ಸೌಲಭ್ಯನೂ ಸಿಕ್ಕುತ್ತೆ ನಮ್ಮ ಮಕ್ಕಳುಗಳಿಗೆ. ಸಿಟಿಗೆ ನಮ್ಮ ಮಕ್ಳುಗಳಿಗೆ ಹೆಂಗೆ ಯಾವ ಥರ ಕಳಿಸ್ತೀವಿ ಅದೇ ಥರ ನಮಗೂ ನಮ್ಮ ಮಕ್ಕಳನ್ನು ಈ ಶಾಲೆಗೆ ಕಳಿಸ್ತೀವಿ ಅನ್ನೋದೊಂದು ಉದ್ದೇಶ ಅಷ್ಟೇ. ಯಾಕಂದ್ರೆ ಬೇರೆಯವರು ಜೀಪದ ಎಷ್ಟು ಶಿಸ್ತಾಗಿ ಕಳಿಸ್ತಾರೆ ಮಕ್ಕಳ, ನಮ್ಮ ಅಮ್ಮ ಶಾಲೆಗೆ ಯಾಕೆ ಕಳಿಸಿದ್ರ ಅಂತ ಪ್ರತಿದಿನ ಯಾರು ಈ ಒಂದು ಮೀಟಿಂಗ್ ಕರೆದ್ರು ಪ್ರತಿಯೊಬ್ಬರು ಬಂದು ನಮ್ಮ ಶಾಲೆಯಲ್ಲಿ ಏನಾಯ್ತದೆ, ಏನು ಬಿಡ್ತದೆ ಅಂತ ಒಬ್ಬರಾರ ಬಂದು ವಿಚಾರಿಸ್ಬೇಕು. ಇವಾಗ ಬಣ್ಣ ಹೊಡೆದವ್ರೆ, ಆ ಬಣ್ಣದವ್ರು ಯಾರೋ ಬಂದು ಹೆಂಗೆ ಹೊಡೆದ್ರು ನಮ್ಮ ಶಾಲೆಗೆ? ಒಬ್ಬರೇ ಕೇಳಿ ನಿಷ್ಠೂರ ಆಗೋದು ಬೇಡ. ನೀರಿನ ಸೌಲಭ್ಯ ಯಾಕಿಲ್ಲ ಅಂದ್ರೆ ಅವನು ಟ್ಯಾಕ್ಟರ್ನವ್ನು ಬಂದು ಸಮಸ್ಯೆ ಆಯಿತು ಅಷ್ಟೇ ಹೊರತು ಇನ್ನೇನಿದ್ದು ಸಮಸ್ಯೆ ಇಲ್ಲ. ನೀರಿನ ಸಮಸ್ಯೆ ಇರನೇ ಇಲ್ಲ ಇಲ್ಲಿ. ಪ್ರತಿಯೊಂದು ಸೌಲಭ್ಯ ಚೆನ್ನಾಗಿತ್ತು, ಇದಿತ್ತು. ಆ ಬಾತ್ರೂಮ್ ಶೌಚಾಲಯ ಬದಲಾವಣೆ ಮಾಡಿಕೊಡೋದಕ್ಕೆ ಅವನು ಬರ್ದಾನೆ ಇದ್ರು. ನೆನ್ನೆ ಬಂದಿದ್ರಂತ ನಮ್ಮ ಮೇಡಮ್ ನಮಗೆ ವಿಷಯನೇ ತಿಳಿಸ್ತಿಲ್ಲ. ಒಂದು ಲೆಟ್ರ್ ಬರ್ಕೊಡಿ ಮೇಡಮ್, ಅದೇನೋ ಅವನೇ ಬಂದು ಮಾಡ್ಬಿಟ್ಟು ಹೋಯ್ತಾನೆ ಎಲ್ಲ ಪ್ರತಿಯೊಂದು ಫಿನಿಶಿಂಗ್ ಅಂತ ಹೇಳಿದೆ. ಅದಕ್ಕೂ ಅವರು ಏನೋ ನೆಗ್ಲೆಕ್ಟಾಗಿ ಮಾತಾಡಿದ್ರೆ ಏನೋ ಗೊತ್ತಿಲ್ಲ ನಮಗೆ. ಅದೇ ಇದು ಎಲ್ಲ ಶಾಲೆಯಲ್ಲಿ ಯಾವುದೇ ಸಮಸ್ಯೆ ಇಲ್ದೇ, ಯಾವುದೇ ಕುಂದುಕೊರತೆ ಇಲ್ದೇ ನಡ್ಸೋಕ್ಕೆ ಸಹಕಾರ ಕೊಟ್ಟಂಥ ಗುರು ವೃಂದದವರಿಗೂ ಹಾಗೂ ನಮ್ಮೂರಿನ ಗ್ರಾಮಸ್ಥರಿಗೂ ವಂದನೆಗಳು.
ನಮ್ಮ SDMC ಅಧ್ಯಕ್ಷರಾದಂಥ ಕುಮಾರಣ್ಣವರು ಈಗ ಶಾಲೆ ಬಗ್ಗೆ ಕುಂದುಕೊರತೆಗಳ ಬಗ್ಗೆ ಹೇಳಿದ್ದಾರೆ, ಅವನ್ನ ಎಲ್ಲ ನಿವಾರಿಸ್ಕೊಡ್ತಾರೆ ಮತ್ತು ಎಲ್ಲ ಈ ಸಭೆಯನ್ನು ಕುರಿತು ಹೇಳಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಾನು ಒಂದು 2 ನಿಮಿಷ ಅಥವಾ 1 ನಿಮಿಷ ತಗೋತೀನಿ ಅಷ್ಟೇ ಮಾತಾಡೋದು. ಆಮೇಲೆ ನಮ್ಮ ಇವರು ನೋಡಿ, ಈಗ ಪೋಷಕರು ಮತ್ತು ಮೇಡಮ್ ಅವರೆಲ್ಲ ಹೇಳಿದ್ದಾರೆ. ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ಕುಂದುಕೊರತೆಗಳು ಸರ್ಕಾರ ಅನುದಾನ ಕೊಡ್ತದೆ, ಮಾಡ್ತಾ ಇದೀವಿ, ಕುದಿದೆ. ಇಲ್ಲಿ ದಾಖಲಾತಿ ಹೆಚ್ಚಾಯ್ತಾ ಇಲ್ಲ. ನಾವು ಮೇಡಮ್ ಅವರು ಮಾರ್ಚ್ ತಿಂಗಳಲ್ಲಿ ಈಗ ಏಪ್ರಿಲ್ 10ಕ್ಕೆ ನಾವು ರಜಾ ಕೊಡ್ತೀವಿ. ಏಪ್ರಿಲ್ 10ಕ್ಕೆ ರಜಾ ಕೊಟ್ಟಾಗ ಏನಾಗುತ್ತೆ, ಈಗ ನಾನು ಬಂದಾಗ 2021 ಇಸ್ವಿನಲ್ಲಿ ಮಾಸ್ಟರ್ ಇದ್ರು ಶ್ರೀನಿವಾಸ ಮಾಸ್ಟರ್, 65 ಸ್ಟ್ರೆಂತ್ ಇತ್ತು. ಇಲ್ಲಿ ಏನೈತೆ ನಮ್ಮ ಶಾಲೆಯಲ್ಲೇ ಡೌನ್ ಆಗ್ತಾ ಇದೆ. ಈಗ ನಾನು ಎಲ್ಲಾ ಶಾಲೆ, ಈಗ ನಾನು ಬಂದಿರೋದಿಲ್ಲ 6ನೇ ಶಾಲೆ, 6ನೇ ಶಾಲೆಯಲ್ಲಿ ನಾನು ಎಲ್ಲಾ ಕಡೆ ಬಂದಿದ್ದೀನಿ, ಶ್ರೀರಂಗಪಟ್ಟಣ ತಾಲೂಕು ಎಲ್ಲಾ ತಾಲೂಕಲ್ಲೂ. ಬಟ್ ಹನಿಯಂಬಾಡಿಗೆ ಬಂದಾಗ ಏನಾಗಿದೆ ಅಂದ್ರೆ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಮಕ್ಕಳ ಸಂಖ್ಯೆಗೆ ನಮ್ಮ ಮಾರ್ಚ್ ತಿಂಗಳಲ್ಲಿ ನಾವು ಒಂದ್ಸಲ ಊರೊಳಗಡೆ ರೌಂಡ್ ಬಂದಿದ್ದೀವಿ ಮತ್ತು ಜೂನ್ ತಿಂಗಳಲ್ಲೂ ನಾವು ಬರ್ತೀವಿ. ಇಲ್ಲಿ ಏನಾಗ್ತಿದೆ ಅಂದ್ರೆ ಪ್ರೈವೇಟ್ ಶಾಲೆಗೆ ಹೋಗ್ತಾ ಇದ್ರೆ ಏನೋ ನಾವು ಬಂದಾಗ 1ನೇ ತರಗತಿಗೆ ಸರ್ಕಾರ ನಿಗದಿ ಮಾಡಿದೆ ಇಷ್ಟು ವರ್ಷ ಅಂತ, ಮತ್ತು ಬೇರೆ ಬೇರೆ ಕ್ಲಾಸ್ಗೆ ಅಧ್ಯಕ್ಷರು ಕೆಲವು ಮಕ್ಕಳನ್ನ ಸೇರಿಸಿದ್ರು. ಆದ್ದರಿಂದ ಪೋಷಕರು ನೀವು ಮಕ್ಕಳ ಸಂಖ್ಯೆನ ಜಾಸ್ತಿ ಮಾಡಬೇಕು. ಯಾಕೆಂದ್ರೆ ನಾವು ಊರೊಳಗಡೆ ಬರ್ತೀವಿ, ಮಾರ್ಚ್ ತಿಂಗಳಲ್ಲಿ ಬರ್ತೀವಿ ರಜಾ ಕೊಡೋಕೆ ಮುಂಚೆ, ಮತ್ತು ಜೂನ್ ತಿಂಗಳು ಸ್ಕೂಲ್ ಶುರುವಾದಾಗ ಬರ್ತೀವಿ. ಮಧ್ಯ ಮಧ್ಯೆ ತರಗತಿಗೆ ಪ್ರೈವೇಟ್ ಶಾಲೆಗೆ ಹೋಗ್ತಾ ಇರೋ ಮಕ್ಕಳು ಅಥವಾ ಇರುವಂತ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸಿದ್ರೆ 80-90 ಮಕ್ಕಳಾಗುತ್ತೆ. ಇಲ್ಲಾಂದ್ರೆ ನಾವು ಒಂದು ವರ್ಷ ಇರ್ಬೋದು, ಮೇಡಮ್ ಅವ್ರು ಇರ್ಬೋದು, ನಾನು ಇರ್ಬೋದು, ರಿಟೈರ್ಡ್ ಆಗ್ಬೋದು. ಶಾಲೆ ಅಭಿವೃದ್ಧಿ ಆಗಿ ಹೋಗ್ತಾ ಇರಬೇಕು. ಈಗ ಅನಿಯಂಬಾಡಿನಲ್ಲಿ ಈಗ ನಾನು ಇನ್ನು 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, ರಿಟೈರ್ಡ್ ಆಗ್ಬೋದು, ಮೇಡಮ್ ಅವರು ರಿಟೈರ್ಡ್ ಆಗ್ಬೋದು, ಆಯ್ತಲ್ಲ. ನಾವೇನು ಶಾಶ್ವತವಾಗಿ ನಾವೇನಿರಲ್ಲ ಟೀಚರ್ಸು, ಈ ಶಾಲೆ ಇರ್ತೀವಿ, ರಿಟೈರ್ಡ್ ಆಗ್ತೀವಿ, ಇಲ್ಲ ಮುಂದಿನ ಶಾಲೆ ವರ್ಗಾವಣೆಗೆ ಹೋಗ್ತಾ ಇರ್ತೀವಿ, ಆಯ್ತಲ್ವಾ. ಇಲ್ಲಿ ಈಗ ಅನಿಯಂಬಾಡಿಯಲ್ಲಿ 90 ಮಕ್ಕಳವ್ರೆ, 80 ಮಕ್ಕಳವ್ರೆ ಅಂದ್ರೆ ತುಂಬಾ ಇದು. ಈಗ ಮೇಡಮ್ ಅವ್ರು ಹೇಳ್ದಂಗೆ ಕುಸಿತ ಆಗ್ಬಿಟ್ರೆ ಕಷ್ಟ. ಈಗ ನಾವು ಇನ್ನು 2 ವರ್ಷ ಇರ್ಬೋದು, ರಿಟೈರ್ಡ್ ಆಗ್ಬೋದು, ಮೇಡಮ್ ಯಾರೇ ಆಗ್ಲಿ ಕುಸಿತ ಆದ್ರೆ ಏನಪ್ಪ ಅಂದ್ರೆ ಮುಖ್ಯ ಶಿಕ್ಷಕರು ಇರ್ಬೇಕು ಅಂದ್ರೆ ನಿಯಮ ಇದೆ. ಈಗ ಶ್ರೀನಿವಾಸ ಮಾಸ್ಟರ್ ಇದ್ದಾಗ 60 ಮಕ್ಕಳು, 65 ಮಕ್ಕಳಿತ್ತು, ಹೆಡ್ ಮಾಸ್ಟರ್ ಇದ್ರು. ಈಗ ಮೇಡಮ್ ಅವ್ರು ಇಲ್ಲಿ ಏನಾದ್ರು 60 ಮಕ್ಕಳು ಇದ್ರೆ ಮಾತ್ರ ಹೆಡ್ ಮಾಸ್ಟರ್ ಕೊಡೋದು. 60 ಮಕ್ಕಳಿಗಿಂತ ಕಡಿಮೆ ಇತ್ತು ಅಂದ್ರೆ ಹೆಡ್ ಮಾಸ್ಟರ್ ಪೋಸ್ಟ್ ತೆಗಿತಾರೆ.
ಹೆಡ್ ಮಾಸ್ಟರ್ ಕೊಡಲ್ಲ. ಈಗ ಮುಂದಿನ ಈಗ ಎಷ್ಟಿದೆ, 53 ಇದೆ ಸಂಖ್ಯೆ. ಮುಂದಿನ ವರ್ಷ ಅದೃಷ್ಟವಶಾತ್ 40 ಆಗ್ಬಿಡ್ತು. ಆಗ ಹೆಡ್ ಮಾಸ್ಟರ್ದ ಇದು ಮಾಡ್ತಾರೆ. ಅನಿಯಂಬಾಡಿನಲ್ಲಿ 40 ಮಕ್ಕಳಿದ್ದಾರೆ, 4 ಜನ ಟೀಚರ್ಸ್ ಇದ್ದಾರೆ, ಹೆಡ್ ಮಾಸ್ಟರ್ ಅಸಿಸ್ಟೆಂಟ್ಗಳು ಇದು ಮಾಡೋಕ್ಕಲ್ಲ, HM ಬೇಕಾಗಿಲ್ಲ ಅಂತಾರೆ. ಯಾಕೆ ಲೋಕಸಭೆಯಲ್ಲಿ ಅದೇ ರೀತಿ ಆಯಿತು, ತೆಗಿತಾ ಇರ್ತಾರೆ. 60 ಸಂಖ್ಯೆ ಇರಲೇಬೇಕು. 60 ಮಕ್ಕಳಿದ್ರೆ ಮಾತ್ರ ಮುಖ್ಯ ಶಿಕ್ಷಕರು ಇದು ಮಾಡ್ತಾರೆ, ಆಯ್ತಾ? ಆಕಸ್ಮಿಕ ಮೇಡಮ್ ಅವರು ಒಂದು ವರ್ಷ ರಿಟೈರ್ಡ್ ಆಗ್ತಾ ಇದ್ರೆ ಅಲ್ಲಿ ಇರಿಸ್ಬಿಡ್ತಾರೆ. ಆಮೇಲೆ ಒಂದು ಮುಖ್ಯ ಶಿಕ್ಷಕ ಬರಲ್ಲ. ಈಗ ಮೇಡಮ್ ಅವರು ಇನ್ನು 3 ವರ್ಷ ಇರ್ಬೋದು, ನಾನು ಇನ್ನು 2 ವರ್ಷ ಇರ್ಬೋದು, ನಾವು ರಿಟೈರ್ಡ್ ಆಗ್ತಾ ಹೋಗ್ತಾ ಇರ್ತೀವಿ. ಹೋದಾಗ ಇಲ್ಲಿ 40 ಮಕ್ಕಳು ಅನಿಯಂಬಾಡಿನಲ್ಲಿ ಸ್ಟ್ರೆಂತ್ ಅಂದಾಗ ಇಲ್ಲಿ ಮುಖ್ಯ ಶಿಕ್ಷಕರು ಕೊಡಲ್ಲ ಮೇಡಮ್ ಅವರು ಹೋದ್ಮೇಲೆ. ಯಾಕೆಂದ್ರೆ ನೋಡ್ತಾರೆ ಅಲ್ಲಿ ಮಕ್ಕಳ ಸಂಖ್ಯೆ 30 ಇದೆ 20 ಇದೆ ಅಂದಾಗ ಟೀಚರ್ಸ್ ಇದು ಮಾಡ್ತಾ ಇರ್ತಾರೆ. ಆದ್ದರಿಂದ 4 ಜನ 5 ಜನ ಟೀಚರ್ಸ್ ಇರಂಗೆ ನೋಡ್ಕೋಬೇಕು. ಆದ್ದರಿಂದ ಮುಂದಿನ ವರ್ಷ ಆದ್ರೂ ಪೋಷಕರಲ್ಲಿ ಒಂದು ಮನವಿ, ದಯವಿಟ್ಟು ನೀವು ನಮ್ಮ ಶಾಲೆಗೆ ಮಕ್ಕಳು ಸೇರಿಸ್ಬೇಕು. ಮುಂದಿನ ವರ್ಷ ಒಂದು 80 ಮಕ್ಕಳು 70 ಮಕ್ಕಳು 90 ಮಕ್ಕಳಾರ ಆಗ್ಬೇಕು. ಆದಾಗ ನಾವು ಊರೊಳಗಡೆ ಅಲ್ಲಿ ಏನೇ ಶ್ರಮ ಪಟ್ಟರು ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಾ ಇಲ್ಲ. ನಾವು ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ ದಿನ ಬೆಳಗಾದ್ರೆ ಏನ್ ಮಾಡೋದು, ಮಕ್ಕಳು ಕಮ್ಮಿ ಆಗ್ತಾ ಇಲ್ಲ, ತಲೆ ಈ ಸಾರಿ ಒಂದೇ ಒಂದು ಮಗು ಆಗಿದೆ ಒಂದನೇ ಕ್ಲಾಸ್ಗೆ. ನಾವು ಹೋಗ್ತೀವಿ ಸರ್, ಯಾರ ಮನೆಗೆ ಬರ್ತಾರೆ ನಿಮ್ಮ ಮನೇಲಿ ಮಕ್ಕಳು ಸೇರಿಸಿ ಅಂದ್ರೆ, ಸರ್ ನಮ್ಮ ಮನೇಲಿ ಮಕ್ಕಳಿಲ್ಲ ಸರ್ ಅಂತಾರೆ. ಒಂದು ಮಗು ಇದ್ರು ಅವರು ಖಾಸಗಿ ಶಾಲೆಗೆ ಸೇರಿಸ್ಬಿಟ್ಟಿರ್ತಾರೆ. ಜೊತೆಗೆ ಮಧ್ಯ ತರಗತಿಗೆ ನಮ್ಮ ಅಧ್ಯಕ್ಷರು ಪಾಪ ಅವ್ರಿಗೆ ಕೊಂಡಾಡಬೇಕು. ಈಗ ಪ್ರೀತಮ್ ಗೌಡ, ಸ್ಪಂದನ ಇವ್ರು ಕೆಲವು ಮಕ್ಕಳನ್ನ ಮಧ್ಯ ಮಧ್ಯ ತರಗತಿಗೆ ಸೇರಿಸ್ಕೊಟ್ರು ಅಧ್ಯಕ್ಷರು. ಜೊತೆಗೆ ನಾವು ಊರೊಳಗಡೆ 2 ಸಾರಿ ಮೇಡಮ್ ಅವರು ನಾವು ಊರೊಳಗಡೆ 2-3 ಸಾರಿ ಬಂದು ನಿಮ್ಮ ಮನೇಲಿ ಮಕ್ಕಳಿದಾರ, ನಿಮ್ಮ ಮನೇಲಿ ಮಕ್ಕಳಿದಾರ, ನಮ್ಮ ಶಾಲೆಗೆ ಸೇರಿಸಿ ನಾವು ಪಾಠ ಚೆನ್ನಾಗಿ ಮಾಡ್ತೀವಿ, ನೀವು ಖಾಸಗಿ ಶಾಲೆಗೆ ಇದು ಮಾಡ್ಬೇಡಿ, ದುಡ್ಡು ಖರ್ಚು ಮಾಡ್ಬೇಡಿ ಎಲ್ಲ ಅಂದ್ರೆ, ಸರ್ ನಮ್ಮಲ್ಲಿ ಆಲೆ ಆಗಲೇ ಸೇರಿಸ್ಬಿಟ್ಟಾರೆ ಸರ್, ಒಂದೇ ಒಂದು ಮಗು ಇತ್ತು, ಅವ್ನ ಆಲೆ 9ನೇ ಕ್ಲಾಸ್ ಸರ್ 8ನೇ ಕ್ಲಾಸ್ ಅಂತ ಹೇಳ್ತಾರೆ. ಆದ್ರಿಂದ ಮುಂದಿನ ವರ್ಷ ಆದರೂ ದಯವಿಟ್ಟು ಅನಿಯಂಬಾಡಿನಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಬೇಕು. ಮಕ್ಕಳ ಸಂಖ್ಯೆ ಜಾಸ್ತಿ ಆದ್ರೆ ಅದು ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಯ್ತಾ ಇರ್ತದೆ. ವರ್ಷ ವರ್ಷ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ಬಿಟ್ರೆ ಇದಾಗ್ಬಿಡ್ತದೆ. ಟೀಚರ್ಸ್ ಬಗ್ಗೆ ಏನು ತೊಂದರೆ ಏನಿಲ್ಲ, ಟೀಚರ್ಸು ರಿಟೈರ್ಡ್ ಆಗ್ಬೋದು, ಹೋಗೋರು ಹೋಗ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಟೀಚರ್ಸ್ ಬಗ್ಗೆ ಏನಿಲ್ಲ. ಮಕ್ಕಳ ಸಂಖ್ಯೆ ಯಾವುದು? ಈಗ ನಾವು ರಿಟೈರ್ಡ್ ಆದ್ರೂ ಇನ್ನು ಮುಂದಿನ ಬಂದಾಗ ಏನೋ 30 ಮಕ್ಕಳದಕ್ಕೆ ನಾವು ಅನೇಕ ಮಾಡಿಲ್ಲ ಅನ್ನಂಗಿಲ್ಲ. ನಾವು ರಿಟೈರ್ಡ್ ಆದ್ರೆ ಒಂದು 80 ಮಕ್ಕಳು 90 ಮಕ್ಕಳು. ಈ ಬೇರೆ ಶಾಲೆ ನಾನು ನೋಡ್ತಾ ಇದ್ದೀನಿ, ಬೇರೆ ಊರಿಗೆ ಹೋಲಿಸ್ಕೊಂಡ್ರೆ ಅನಿಯಂಬಾಡಿಯಲ್ಲಿ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಬೇರೆ ಊರುಗಳು. ಅದಕ್ಕೋಸ್ಕರ ದಯವಿಟ್ಟು ಪೋಷಕರು ದಯವಿಟ್ಟು ಮಕ್ಕಳನ್ನ ಸೇರಿಸ್ಬೇಕು. ನಿಮ್ಮಲ್ಲಿ ಮಕ್ಕಳಿದ್ದಾರೆ ಬೇರೆಯವರಿಗೆ ಮನವೊಲಿಸಿ ಪಕ್ಕದ ಮನೆಗಾರ ಹೇಳಿ ಮಕ್ಕಳನ್ನ ಸೇರಿಸ್ಬೇಕು ಅನ್ನೋದು ಒಂದು ಕಳಕಳಿಯ ಮನವಿ. ಈಗ ನಮ್ಮ ಈ ಸಭೆಯನ್ನು ಕುರಿತು ನಮ್ಮ ಅಭಿವೃದ್ಧಿ ಅಧಿಕಾರಿಯಾದಂಥ ಜಯಪ್ಪ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ನಿಮಗೆ ಹಿತವಚನಗಳನ್ನು ನುಡಿಯಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಬೇರೆ ನೋಡಲ್ ಅಧಿಕಾರಿಯವರು ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು. ಅವರು ಹಾಜರಾಗಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ನಾನು ಬಂದಿದ್ದೀನಿ. ನಾನು ಬಂದಿದ್ದರಿಂದ ಸ್ವಲ್ಪ ನನಗೂ ಶಾಲೆಯ ಆಗುಹೋಗುಗಳ ಬಗ್ಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಟೈಮು ಸ್ಪೆಂಡ್ ಮಾಡಲಿಕ್ಕೆ, ಶಾಲೆಯಲ್ಲಿ ಏನು ನಡೀತಾ ಇದೆ, ಏನೇನು ಸಮಸ್ಯೆ ಇದೆ ಅನ್ನೋದನ್ನು ನನ್ನ ಗಮನಕ್ಕೂ ಬರಲಿಕ್ಕೆ ಸಹಾಯ ಆಯಿತು.
ಪ್ರಮುಖವಾಗಿ ಭೌತಿಕವಾಗಿ ನಿಮ್ಮ ಬೇಡಿಕೆಗಳೇನಿದೆ, ನಮ್ಮ ಹಂತದಲ್ಲಿ ನಾವೇನು ಮಾಡ್ಬೋದೋ ಅದನ್ನ ಖಂಡಿತ ಮಾಡ್ಕೊಡ್ತೀನಿ. ಆ ನೀರಿನ ವ್ಯವಸ್ಥೆ ಏನಿದೆಯಲ್ಲ ಅದನ್ನು ಇನ್ನೊಂದು 2 ಡೇಸಲ್ಲಿ ಅಟೆಂಡ್ ಮಾಡ್ತೀನಿ. ಫಿಲ್ಟ್ರು ವ್ಯವಸ್ಥೆ ಇದೆಯಲ್ಲ ಅದನ್ನು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಆಟದ ಮೈದಾನ ಅದೆಲ್ಲ ನಮ್ಮ ಹಂತಕ್ಕೆ ಬರಲ್ಲ, ಅದನ್ನು ಸಂಬಂಧಿಸಿದ ಇಲಾಖೆಗಳು ಗಮನಿಸಬೇಕಾಗ್ತದೆ. ಆ ಇಲಾಖೆಗಳಿಗೆ ಪತ್ರ ವ್ಯವಹಾರ ಮಾಡ್ತೀನಿ. ಆನಂತರ ಶೈಕ್ಷಣಿಕವಾಗಿ ಹೇಳ್ಬೇಕಂದ್ರೆ ನಾನು ಸಹ 10 ವರ್ಷ ಮಾಸ್ಟರ್ ಆಗಿದ್ದೆ. ಒಂದೇ ಸ್ಕೂಲಲ್ಲಿ 10 ವರ್ಷ ಮಾಸ್ಟರ್ ಕೆಲಸ ಮಾಡಿ ಆನಂತರ ಎಕ್ಸಾಮ್ ಬರೆದು PDO ಆಗಿ ಬಂದಿದ್ದೀನಿ. ನಾನು ಸಹ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಯಾಕೆ ಹೇಳ್ತಿದ್ದೀನಿ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವರು ಎಲ್ಲ ಅಧಿಕಾರಿಗಳು ನೋಡಿ, ನೀವು ಯಾವುದೇ ಇಲಾಖೆಗೆ ಹೋಗಿ ಎಲ್ಲ ಅಧಿಕಾರಿಗಳು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವರೇ ಅಧಿಕಾರಿಗಳಾಗಿರೋದು. ಪ್ರೈವೇಟ್ ಸ್ಕೂಲ್ ಓದಿದವರು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಸೊ ಅದರಿಂದ ನೀವೆಲ್ಲರೂ ಸಹ ಓದಿ. ಆಮೇಲೆ ನಿನ್ನೆ ಒಂದು ಮಕ್ಕಳ ಗ್ರಾಮ ಸಭೆ ಮಾಡಿದ್ವಿ.
ಬರ್ತೀರ ಬರ್ತೀರ ಬರ್ತೀರ.
ಮಕ್ಕಳ ಗ್ರಾಮ ಸಭೆಯಲ್ಲಿ ನಿನ್ನೆ ಒಂದು ನಮ್ಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು. ಅದರಲ್ಲಿ ಒಂದು ನಿರ್ಣಯ ಮಾಡಿ ಪ್ರತಿ ವರ್ಷ ಏನು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದ್ತಾರೋ 10ನೇ ತರಗತಿಯವರಿಗೆ first prize, second prize, third prize ಅಂತ ಫಸ್ಟ್ ಪ್ರೈಸು 6,000 ರೂಪಾಯಿ, ಸೆಕೆಂಡ್ ಪ್ರೈಸು 4,000 ರೂಪಾಯಿ, ಮೂರನೇ ಪ್ರೈಸು 2,000 ರೂಪಾಯಿ SLC ಅವರಿಗೆ. ಅದೇ ರೀತಿ 7ನೇ ತರಗತಿ ಎಲ್ಲ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಮೊದಲನೇ ಸ್ಥಾನಕ್ಕೆ 3,000 ರೂಪಾಯಿ, ಎರಡನೇ ಸ್ಥಾನಕ್ಕೆ 2,000 ರೂಪಾಯಿ, ಮೂರನೇ ಸ್ಥಾನಕ್ಕೆ 1,000 ರೂಪಾಯಿ ಪ್ರೈಸ್ ಕೊಡಬೇಕು, ಪ್ರತಿ ವರ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ಪ್ರಕಾರ ನಿನ್ನೆ ಕೊಟ್ಟಿದ್ದೀವಿ. ನಮ್ಮ ಪಂಚಾಯತಿ ವತಿಯಿಂದ ಏನೇನು ಸಾಧ್ಯನೋ ಸರ್ಕಾರಿ ಶಾಲೆಗಳನ್ನು ಇಂಪ್ರೂವ್ ಮಾಡಲಿಕ್ಕೆ ಅದೆಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ. ನಮ್ಮ ಇಲಾಖೆ ಸದಾ ಏನು ಸರ್ಕಾರಿ ಶಾಲೆಗಳ ಪ್ರಗತಿಗೆ ಶ್ರಮಿಸ್ತದೆ ಅಂತ ನಾನು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ತಿಳಿಸ್ತೀನಿ. ನಾನು ಏನೇ ತೀರ್ಮಾನ ಮಾಡಿದ್ರು ನಾನು ತೀರ್ಮಾನ ಮಾಡೋಕ್ಕಾಗಲ್ಲ. ನಮಗೊಂದು ಆಡಳಿತ ಮಂಡಳಿ ಇದೆ, ಅಲ್ಲಿ ನಾನು ಹೋಗ್ಬಿಟ್ಟು ಈ ವಿಷಯಗಳನ್ನೆಲ್ಲ ಹೇಳಿ ಕನ್ವಿನ್ಸ್ ಮಾಡಬೇಕು. ಅಲ್ಲಿ ಕನ್ವಿನ್ಸ್ ಮಾಡಿ ಏನು ಫಿಲ್ಟರ್ ಏನಿದೆ ಅದು ಅಗತ್ಯ ಇದೆ ಈ ಶಾಲೆಗೆ, ಅದನ್ನು ಕೊಡಿಸ್ಲಿಕ್ಕೆ ಕ್ರಮ ವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಶೈಕ್ಷಣಿಕವಾಗಿ ಶಿಕ್ಷಕರಿಗೆ ಎಷ್ಟು ಜವಾಬ್ದಾರಿ ಇರ್ತದೆ ಅಷ್ಟೇ ಜವಾಬ್ದಾರಿ ಪೋಷಕರಿಗೂ ಸಹ ಇರ್ತದೆ. ನಾವು ಮೇಡಮ್ ಈಗ ಶಿಕ್ಷಕರಲ್ಲಿ ಹೇಳ್ದಂಗೆ ನಾವು ಪ್ರೈವೇಟ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಂದರೆ ಅವ್ರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಅಟೆಂಡ್ ಆಗ್ತೀವಿ, ಕೇಳ್ತೀವಿ, ಅವ್ರು ಹೇಳಿದ ಹೋಮ್ವರ್ಕ್ ಎಲ್ಲ ಚೆಕ್ ಮಾಡ್ತೀವಿ, ಅದನ್ನೆಲ್ಲ ಗಮನ ಹರಿಸ್ತೀವಿ. ಬಟ್ ಸರ್ಕಾರಿ ಶಾಲೆಗಳು ಅಂದರೆ ಫ್ರೀಯಾಗಿ ಸಿಕ್ಕಿದ್ದು ಯಾರಿಗೂ ಬೆಲೆ ಇಲ್ಲ ಅಂತಾರಲ್ಲ, ಆ ಥರ ಉಚಿತವಾಗಿ ಏನು ಸಿಗುತ್ತೋ ಅದಕ್ಕೆ ಯಾವಾಗೂ ಬೆಲೆ ಸ್ವಲ್ಪ ಕಡಿಮೆ. ದುಡ್ಡು ಕೊಟ್ಟು ತಗೊಂಡ್ರೆ ಅದನ್ನು ನಾವು ಜೋಪಾನ ನೋಡ್ಕೊಳ್ತೀವಿ. ಸರ್ಕಾರ ಎಲ್ಲ ಉಚಿತವಾಗಿ ಕೊಡ್ತಾ ಇರೋದು ಯಾವ ಉದ್ದೇಶಕ್ಕೆ ಅಂದರೆ ಎಲ್ಲ ಕೆಳವರ್ಗದ ಮಕ್ಕಳು, ಎಲ್ಲ ವರ್ಗದ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋ ಉದ್ದೇಶಕ್ಕೆ ಸರ್ಕಾರ ಎಲ್ಲದನ್ನು ಸಹ ಫ್ರೀಯಾಗಿ ಕೊಡ್ತಾ ಇದೆ. ಅದನ್ನೆಲ್ಲ ಬಳಸ್ಕೊಂಡು ನೋಡಿ, ಈಗ ನಮ್ಮ ಜಿಲ್ಲೆ DC ಅವರು ಸಹ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು, ಅವರು ಹೈಸ್ಕೂಲ್ ಮಾಸ್ಟರ್ ಆಗಿದ್ದರು.
ಸೊ ಆ ರೀತಿ ಒಳ್ಳೊಳ್ಳೆ ಅಧಿಕಾರಿಗಳೆಲ್ಲ ಸರ್ಕಾರಿ ಶಾಲೆಯಿಂದ ಬಂದಿದ್ದಾರೆ. ನೀವು ಸಹ ಚೆನ್ನಾಗಿ ಓದಿ, ಪೋಷಕರು ಸರ್ಕಾರಿ ಶಾಲೆ ಉಳ್ಸೋಕ್ಕೆ ಹೆಚ್ಚಿನ ಗಮನ ಹರಿಸಿ ಅಂತ ಕೇಳ್ಕೊಳ್ತಾ, ಇನ್ನೇನಿಲ್ಲ. ಇನ್ನು ಸಾಮಾಜಿಕ ಪರಿಶೋಧನೆಯಲ್ಲಿ ಏನೇನು ಅಂಶಗಳನ್ನು ಋಣಾತ್ಮಕ ಅಂಶಗಳನ್ನು ದಾಖಲಿಸಿದ್ದಾರೆ, ಅದನ್ನೆಲ್ಲ ಮುಂದಿನ ಸಭೆ ಬರೋ ಹೊತ್ತಿಗೆ ಸಾಧ್ಯವಾದಷ್ಟು ಪರಿಹಾರ ಮಾಡೋಕ್ಕೆ ಗ್ರಾಮ ಪಂಚಾಯತಿಯಿಂದ ನಾವೇನು ಸಪೋರ್ಟ್ ಮಾಡ್ತೀವಿ, ಶಾಲೆಯಿಂದ ಸಹ ತಮ್ಮ ಹಂತದಲ್ಲಿ ಏನು ಕ್ರಮ ವಹಿಸ್ಬೇಕು ಅದನ್ನು ಕ್ರಮ ವಹಿಸಿ ಅಂತ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈಗ ನಮ್ಮ ಶಾಲೆಗೆ PDO ಸಾಹೇಬರು ಫಿಲ್ಟರ್ ವ್ಯವಸ್ಥೆ ಮತ್ತು ಏನೇನು ಕುಂದುಕೊರತೆಗಳಿದೆ ಅನ್ನೋದನ್ನೇ ಸರಿದೂಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ತುಂಬ ಆಭಾರಿಯಾಗಿರ್ತೀವಿ ಮತ್ತು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಒಂದರ ಟೀಚರ್ಸ್ ಇದ್ದಾರೆ, ಊರಲ್ಲಿದ್ದಾರೆ.
ಇಷ್ಟು ಅಚ್ಚುಕಟ್ಟಾಗಿ ನಡೆಯಲು ಕಾರಣಕರ್ತರಾಗಿರ್ತಕ್ಕಂಥ ಶ್ರೀಯುತ Jayappa sir, PDO sir ಅವರಿಗೆ ಶಾಲಾ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. 4 ದಿನಗಳ ಕಾಲ ನಮ್ಮೊಟ್ಟಿಗೆ ಇದ್ದು ನಮ್ಮವರೇ ಆಗಿರ್ತಕ್ಕಂಥ ಶ್ರೀಮತಿ ರೂಪಾ ಮೇಡಮ್ ರವರು ಕೂಡ ಇಲ್ಲಿನ ಆಗು ಹೋಗುಗಳನ್ನು ಮಾಡಿಕೊಂಡು ಅದರ ಬಗ್ಗೆ ಏನಿದೆ ನೈಜ ಅಂಶಗಳನ್ನು ಬರ್ಕೊಂಡಿದ್ದಾರೆ. ಅವರು ಹೇಳಿದೆ ಹೀಗಿದೆ ಮೇಡಮ್ ಹೀಗಿದೆ ಅಂತ. ಅದನ್ನು ನೈಜ ಅಂಶಗಳನ್ನು ಗಮನಿಸಿಕೊಂಡು ಹಾಗೇನೆ ನಿಮ್ಮಗಳಿಗೆ ಏನು ಬೇಕೋ ಆ ಸವಲತ್ತನ್ನು ಒದಗಿಸುವ ನಿಟ್ಟಿನಲ್ಲಿ PDO ಸರ್ನವರು ಮತ್ತು TP ಅವರಿಗೆ ಇದನ್ನು ಸಂಪರ್ಕವನ್ನು ಮಾಡ್ತೇನೆ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ 4 ದಿನಗಳ ಕಾಲ ನಮ್ಮೊಟ್ಟಿಗಿದ್ದು ನಮ್ಮೆಲ್ಲ ಒಂದು ಆತಿಥ್ಯವನ್ನು ಸ್ವೀಕರಿಸಿರ್ತಕ್ಕಂಥ ಶ್ರೀಮತಿ ರೂಪಾ ಮೇಡಮ್ರವರಿಗೆ ಶಾಲಾ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು. ಹಾಗೆ ಶ್ರೀಮತಿ ಹೆಸರೇನಂತ ರಕ್ಷಿತಾ ಅವರು ಕೂಡ ಈ ಮೇಡಮ್ನವರಿಗೆ ಸಹಕಾರ ಮಾಡಿ 4 ದಿನಗಳ ಕಾಲ ನಮ್ಮ ಜೊತೆಲಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶ್ರೀಮತಿ ಶ್ರೀ ಶ್ರೀನಿವಾಸ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ತನ್ನೆಲ್ಲ ದಾಖಲೆಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಶಾಲಾ ಪರವಾಗಿ ಹಾಗೂ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು.
ಹಾಗೆ ಇವತ್ತಿನ ಭತ್ತದ ಕಟಾವು ಹರಿದು ಸುಗ್ಗಿಯ ಕಾಲದಲ್ಲಿ ನಮ್ಮೊಡನೆ ಇಷ್ಟು ದಿನ ಇದ್ದು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಕಾರಣಕರ್ತರಾಗಿರ್ತಕ್ಕಂಥ ಶ್ರೀಯುತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕುಮಾರ್ ಸರ್ ಅವರು ಕೂಡ ಶಾಲಾ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು. SDMC ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಅವರು ಕೂಡ ತಮ್ಮೆಲ್ಲ ಕೆಲಸಗಳನ್ನು ಬದಿಗೊತ್ತಿ ಬಂದಿದ್ದಾರೆ. ಅವರಿಗೂ ಕೂಡ ಶಾಲಾ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ಶ್ರೀಯುತ ಆತ್ಮಾನಂದ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನು ಅಲ್ಲಿ ಅವರೇ ಅಲ್ಲವರು ಲಕ್ಷ್ಮಿ ಅವರು, ಜ್ಯೋತಿ ಅವರು, ಪಲ್ಲವಿ ಅವರು. ಹಾಗಾಗಿ ಇಷ್ಟು ಹೊತ್ತು ನಮ್ಮೊಡನಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಗ್ರಾಮಸ್ಥರೆಲ್ಲರಿಗೂ ಕೂಡ 53 ಜನಕ್ಕೆ ಮೊದಲನೇದಾಗಿ ಒಂದು thanks ಅನ್ನು ಹೇಳ್ತೀನಿ. ನನ್ನ ಶಾಲೆಯ ಬಗ್ಗೆ ಒಂದು ಇದನ್ನ ನಂಬಿಕೆಯನ್ನ ಇಟ್ಟು ಆ ನಂಬಿಕೆಯನ್ನು 53 ಜನ ಒಂದು ಮಾಡಿ ಸರ್ಕಾರಿ ಶಾಲೆಯ ಉಳಿವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತಾಯ.